ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದಾಗ ನಾಗರ ಪಂಚಮಿ ಭಾಳ ವಿಜೃಂಭಣೆಯಿಂದ ಮಾಡ್ತಾರೆ. ಮೊದಲಿಂದ ಮಾಡ್ಕೋತ ಬಂದಾರ್ರಿ. ಎಲ್ಲ ಥರ ಸ್ವೀಟ್, ನಾನಾ ಥರ ಸ್ವೀಟ್ಗಳ ಮಾಡ್ತಾರೆ ರೀ. ಅದಕ್ಕೆ ರೀತಿ ನಾನು ಈ ನಾಗರ ಪಂಚಮಿ ವಿಶೇಷತವಾಗಿ ಇವತ್ತಿನ ದಿವಸ ಪಾಕ ಮಾಡಲಾರ್ದ ರವೆ ಉಂಡೆ ಮಾಡ್ತೇನೆ ರೀ. ಅದೊಂದು ವಿಶೇಷ. ಎಲ್ಲರೂ ಪಾಕ ಮಾಡಿ ರವೆ ಉಂಡೆ ಮಾಡ್ತಾರಲ್ಲ, ಈಗ ಹೊಸ ಪದ್ಧತಿ ಒಳಗೆ ಪಾಕ ಮಾಡಲಾರ್ದ ರವೆ ಉಂಡೆ ಮಾಡೋ ವಿಧಾನ ಒಂದು ಹೇಳ್ತೀನಿ, ಬರ್ರಿ. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಯಾರ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತು ಇವತ್ತಿನ ದಿವಸ ಈ ರವೆ ಉಂಡೆ ಪಾಕ ಮಾಡಲಾರ್ದ ರವೆ ಉಂಡೆ ಮಾಡೋ ವಿಧಾನ ತೋರಿಸ್ತೀನಿ, ನೋಡೋಣ ಬನ್ನಿ. ಸ್ನೇಹಿತರೆ, ಬಾಂಬೆ ರವೆ ಒಂದು ಗ್ಲಾಸ್ ತೊಗೊಂಡೇನ್ರಿ, ಸ್ಟೀಲ್ ಗ್ಲಾಸ್ಲಿ ಒಂದು ಗ್ಲಾಸ್ ಸಕ್ಕರೆ ತೊಗೊಂಡೇನ್ರಿ, ಮತ್ತು ಒಣ ಕೊಬ್ಬರಿ ಹೆರೆದು ಒಂದು ಗ್ಲಾಸ್ ಇಟ್ಕೊಂಡೇನ್ರಿ. ಆಮೇಲೆ ಡ್ರೈ ಫ್ರೂಟ್ಸ್ಗಳು ಇಟ್ಕೊಂಡೇನ್ರಿ. ಫಸ್ಟ್ ಒಣ ಕೊಬ್ಬರಿ ಒಂದು ಗ್ಲಾಸ ಇದು ಮಾಡಿ ಅದರಿಂದ ಮಿಕ್ಸರ್ ಹಚ್ಕೊಂಬರ್ತೀನಿ ರೀ. ಸ್ನೇಹಿತರೆ, ಒಣ ಕೊಬ್ಬರಿ ಈ ರೀತಿ ಮಿಕ್ಸರ್ ಹಚ್ಕೊಂಬಂದೀನಿ ರೀ. ಈಗ ಇದನ್ನ ಒಂದು ಪ್ಲೇಟ್ ತೊಗೋತೀನಿ ರೀ. ಈಗ ನೋಡಿರಿ, ಅದೇ ರೀತಿಯಾಗಿ ಇದನ್ನೇ ಮಾಡ್ತೀನಿ ರೀ. ಸಕ್ಕರೆ ಇದನ್ನು ಮಿಕ್ಸರ್ ಹಚ್ಕೊಂಬರ್ತೀನಿ ರೀ. ನೋಡಿ ಸ್ನೇಹಿತರೆ, ಸಕ್ಕರೆ ಕೂಡ ಪೂರ ಮಿಕ್ಸರ್ ಹಚ್ಕೊಂಬಂದೀನಿ ರೀ. ನೈಸ್ ಆಗೈತೆ ರೀ. ಏನು ರೀ, ನಾ ಈಗ ಮಾಡೋದೀಗ ಪಾಕ ಮಾಡ್ಲಾರ್ದ ರೀ ರವೆ ಉಂಡೆ ಮಾಡೋ ಪದ್ಧತಿ ರೀ ಇದು. ಎಲ್ಲ ಮೊದಲಿಂದ ಎಲ್ಲರೂ ಏನು ಮಾಡ್ತಾರೆ, ಪಾಕ ಮಾಡಿ ರವೆ ಉಂಡೆ ಮಾಡ್ತಿರ್ತಾರಲ್ಲ. ಈಗ ಈಜಿ ಮೆಥಡ್. ಪಾಕ ಕೆಲವು ಮಂದಿ ಹೆಚ್ಚು ಕಡಿಮೆ ಆಕತ್ತದ, ಏರ ಇಳುವಾಗಿ ಉಂಡೆ ಬಿರ್ಸಾಕವ, ಇಲ್ಲ ಅಂದ್ರೆ ಮೆತ್ತಗಾಗಿಬಿಡ್ತಾವೆ, ಅಳಕಾಗಿಬಿಡ್ತೈತಿ. ಅದಕ್ಕೆ ಇದೊಂದು ಹೊಸ ಪದ್ಧತಿ ಏನೈತ್ರಿ, ಲೇಟೆಸ್ಟ್ ಮಾಡಲ್ದಾಗ ಇದನ್ನು ಏನು ಮಾಡೀವಿ ನಾವೀಗ, ಪಾಕ ಮಾಡಂಗಿಲ್ಲ ರೀ. ಪಾಕ ಮಾಡ್ಲಾರ್ದ ರವೆ ಉಂಡೆ ಮಾಡೋದು ರೀ. ನೋಡಿ ಸ್ನೇಹಿತರೆ, ಈಗ ಡ್ರೈ ಫ್ರೂಟ್ಸ ತುಪ್ಪದಾಗ ಕರ್ಕೋತೀನಿ ರೀ. ಉಂಡಿಗೆ ಉಂಡೆ ಒಳಗೆ ಹಾಕಾಕ್ರಿ. ಏನು ರೀ, ಇದು ಪ್ಯೂರ್ ಬೆಣ್ಣೆ ತುಪ್ಪ ರೀ ಇದು, ಯಾವುದೇ ಬ್ರ್ಯಾಂಡ್ ಕಂಪ್ನಿ ತುಪ್ಪ ಅಲ್ಲ, ಮನೆಯಲ್ಲಿ ತಯಾರು ಮಾಡಿದ ತುಪ್ಪ ರೀ. ಸ್ನೇಹಿತರೆ, ಈ ರೀತಿ ನಾವು ಏನು ಮಾಡ್ತೀವಿ, ತಿಂಗಳಲ್ಲಿ 2 ಸಲ ಮನೆಯೊಳಗೆ ತುಪ್ಪ ತಯಾರು ಮಾಡ್ತೀವಿ ರೀ. ಹಾಲು ತಂದಿರ್ತೀವಿ ರೀ, ಹಾಲು ಚೆನ್ನಾಗಿ ಕಾಯಿಸಿ ಫ್ರಿಜ್ದಾಗ ಇಟ್ಟು ಅದು ಬೆಣ್ಣೆ ಕೆನೆ ಕಲೆಕ್ಟ್ ಮಾಡಿ ಏನು ರೀ, ಆದ್ರೆ ಈ ರೀತಿ ನಾವು ಏನು ಮಾಡ್ತೀವಿ, ಬೆಣ್ಣೆ ಕಡಿದು ಮಜ್ಜಿಗೆ ತೆಗೆದು ಬೆಣ್ಣೆ ಮಾಡಿ ಅದನ್ನೇ ಮಾಡಿ ಮನೆಯೊಳಗೆ ತಿಂಗ್ಳದಾಗ ಒಂದು 2 ಸಲ ಈ ರೀತಿ ತುಪ್ಪ ತಯಾರು ಮಾಡ್ತೀವಿ ನೋಡಿರಿ. ಎಷ್ಟು ನೈಸ್ ಆಗೈತೆ ನೋಡಿರಿ, ಪ್ಯೂರ್ ಬೆಣ್ಣೆ ತುಪ್ಪ ರೀ ಇದು, ಯಾವುದೇ ಇದ್ರದ್ದಲ್ಲ, ಮನೆಯೊಳಗೆ ಮಾಡಿದ್ದು ಭಾರಿ ಟೇಸ್ಟಿ ಇರ್ತೈತೆ ರೀ, ಭಾರಿ ಹೆಲ್ತಿ ರೀ. ಸ್ನೇಹಿತರೆ, ತುಪ್ಪ ಕಾದತ್ತಿ. ಈಗ ಮೊದಲು ಬಾದಾಮ್ ಹಾಕ್ತೀನಿ ನೋಡಿರಿ, ಸಣ್ಣ ಪೀಸ್ ಮಾಡ್ಕೊಂಡೀನಿ. ಬಾದಾಮ್ ಹಾಕೊಂಡು ನಂತರ ಏನು ಮಾಡ್ತೀನಿ ರೀ, ಈಗ ಅವು ಸ್ವಲ್ಪ ಫ್ರೈ ಆಗ್ಬೇಕು ಇಟ್ಟರಿ, ಭಾಳ ಕೆಂಪು ಆಗಬಾರ್ದು, ಭಾಳ ಇದು ಇರ್ಬಾರ್ದು. ಇದನ್ನು ಈಗ ಕಾಜು ಹಾಕೋತ ನೋಡ್ರಿ, ಗೋಡಂಬಿ ಅದನ್ನು ಕೂಡ ಮಿಕ್ಸ್ ಮಾಡಿ ಕರ್ಕೊಂಡ್ಬಿಡ್ತೀನಿ ರೀ ಎಣ್ಣೆ ಒಳಗೆ, ಪ್ಯೂರ್ ತುಪ್ಪದಾಗ ರೀ, ಎಣ್ಣೆಲ್ಲ ತುಪ್ಪ ರೀ. ಸ್ವಲ್ಪ ಕೆಂಪಾದ್ರೆ ಸಾಕು ರೀ, ಯಾಕೆ ಇನ್ನೊಂದು ಕಾವು ಬಂದು ಬಂದು ಹೆಚ್ಚು ಕೆಂಪು ಹಾಕಿರ್ತವೆ. ಈಗ ಒಲೆ ಸಣ್ಣ ಇಟ್ಟಿನಿ ರೀ ಸ್ಟೋವ್, ಅದಕ್ಕೆ ಹೊತ್ತಬಾರ್ದು ಅಂತೇಳಿ. ನೋಡಿರಿ ಸ್ನೇಹಿತರೆ, ತುಪ್ಪ ಹಾಕ್ತೀನಿ ನೋಡ್ರಿ. ಈಗ ರವೆ ಹುರ್ಕೊಳಕ್ಕೆ ತುಪ್ಪ ಹಾಕ್ತೀನಿ ರೀ. ಒಂದು ಗ್ಲಾಸ ಬಾಂಬೆ ರವೆ ತೊಗೊಂಡೇನಿ ರೀ. ನೀವು ಕೇಸರಿ ರವೆ ಇದು ತೊಗೋದು, ಯಾವುದು ಚೊರಟಿ ರವೆಯಿಂದ ಮಾಡ್ಬೋದು. ಏನು ನಾನು ಏನು ಮಾಡೀನಿ ಈಗ ಇದು ಬಾಂಬೆ ರವೆ ತೊಗೊಂಡೇನಿ ರೀ. ಬಾಂಬೆ ರವೆದಿಂದ ಇದು ಹುರ್ಕೋತೀನಿ ರೀ. ಪತ್ಲಾದಂಗೆ ಸಣ್ಣ ಉರಿ ಇಟ್ಟು ಹುರ್ಕೋಬೇಕು ರೀ.
ಈ ರೀತಿಯಾಗಿ ಸಣ್ಣ ಉರಿಟ್ಟ ವಾಸನೆ ಬರುವಾಗೆ ಹುರ್ಕೋಬೇಕ್ರಿ. ನೋಡಿ ಸ್ನೇಹಿತರೆ, ಈ ರೀತಿ ಕೆಂಪಾಗಿ ಹುರ್ಕೋಬೇಕ್ರಿ. ಯಾವಾಗಲೂ ರವಾನ ಕಚ್ಚಾ ಹುರಿಬಾರ್ದು, ಯಾಕಂದ್ರೆ ನಾವು ಪಾಕ್ ಮಾಡಂಗಿಲ್ಲಲ್ಲ, ಸಕ್ಕರೆ ಪೌಡ್ರಾಗಿ ಕಟ್ಟಿರ್ತೀವಿ, ಅದಕ್ಕೆ ಚೆನ್ನಾಗಿ ರವೆ ಹುರ್ಕೋಬೇಕ್ರಿ. ವಾಸನೆ ಬರುವಂಗೆ ಕೆಂಪು ಹೋಗಂಗೆ ಹುರ್ಕೋಬೇಕ್ರಿ. ಇಲ್ಲಾಂದ್ರೆ ಏನಕ್ಕೆ ಅವ್ರು ಉಂಡೆ ಬಾಯಿ ಒಳಗೆ ರವೆ ಕಚ್ ಕಚ್ ಅನ್ನಕತ್ತದ ರೀ. ನಾವು ಉಪ್ಪಿಟ್ಟಿಗೆ ಹುರಿಕಿಂತಲೂ ಚಲೋ ಹುರಿಬೇಕ್ರಿ. ಇದನ್ನು ಕೆಂಪಾಗ್ಬೇಕ್ರಿ. ಕೆಂಪು ಹುರಿಗೆ ನೋಡ್ರಿ, ಈಗ ಹುರಿದೀನಿ. ಇದ್ರಾಗ ಏನು ಮಾಡ್ತೀವಿ, ಆಗಲೇ ಮಿಕ್ಸರ್ ಹಚ್ಚಿ ಬಂದು ಕೊಬ್ಬರಿ, ಒಣ ಕೊಬ್ಬರಿ ಅದನ್ನು ಇದನ್ನು ಹಾಕ್ತೀನಿ ರೀ. ಇದನ್ನು ಹಾಕಿ ಮತ್ತೆ ಹುರ್ಕೋತೀನಿ ರೀ. ಅದು ಎಲ್ಲ ಮಿಕ್ಸು ಆಕೈತಿ. ಮತ್ತು ರವೆ ಇನ್ನೂ ಸ್ವಲ್ಪ ಹೆಚ್ಚು ಇದು ಆಕೈತಿ ರೀ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಹುರಿದೈತಿ. ಈಗ ಕೊಬ್ಬರಿ ಹಾಕಿ, ಕೊಬ್ಬರಿ ಮತ್ತು ರವೆ ಎರಡು ಚೆನ್ನಾಗಿ ಹುರಿದೈತಿ. ವಾಸನೆ ಬರಾಕತ್ತೈತಿ ರೀ, ಸ್ಮೆಲ್ ಬರಾಕತ್ತೈತಿ ಕೊಬ್ಬರಿ ಹುರಿದಿದ್ದು. ಏನೇ ಮಾಡ್ತೀವಿ, ಸೈಡ್ ತೆಗೆದಿರ್ತೀನಿ ಸ್ವಲ್ಪ ಆರುತನ. ಸ್ನೇಹಿತರೆ, ಈಗ ಏನಾಗಿತ್ತು ರವೆ ಇದು ಉಗುರು ಬಿಸಿ ಅಂತಾರಲ್ಲ, ಅಟ್ಟೆ ಬೆಚ್ಚಗದ ನೋಡ್ರಿ, ಮುಟ್ಟಿರ ಸುಡೋದಿಲ್ಲ, ಇಟ್ಟು ಉಗುರು ಬಿಸಿ ಇರ್ಬೇಕು ರೀ. ಈಗ ಏನು ಮಾಡ್ತೀವಿ, ಸಕ್ಕರೆ ಹಾಕ್ತೇನೆ ರೀ. ಅದಕ್ಕೆ ಮಿಕ್ಸರ್ ಹಚ್ಚಿ ಪೌಡ್ರ್ ಮಾಡಿದ್ರೆ ಆ ಸಕ್ಕರೆ ಪೂರ್ತಿ ಹಾಕೋತೀನಿ ರೀ. ಈಗ ಅದನ್ನು ಸ್ವಲ್ಪ ಕೈಯಾಡಿಸ್ತೇನೆ ರೀ. ಹಿಂಗೆ ಹಂಗೆ ಕೈಯಾಡ್ಸ್ಕೋತಿರ್ಬೇಕ್ರಿ, ಸಂಪೂರ್ಣ ಮಿಕ್ಸ್ ಆಗ್ಬೇಕು. ಈ ರೀತಿ ಕೈಯಾಡಿಸ್ತೀನಿ ನೋಡಿರಿ, ಸಕ್ಕರೆ ರವೆ ಎಲ್ಲ ಒಂದಾಗ್ಬೇಕು ರೀ. ಹಾಂ, ಈ ರೀತಿಯಾಗಿ ಕೈಯಾಡ್ಸುತ್ತೀನಿ ರೀ. ಚೆನ್ನಾಗಿ ರವೆ ಹುರ್ಕೋಬೇಕ್ರಿ. ಮೊದಲನೇದ್ದು ಕಚ್ಚಾ ರವೆ ಹುರಿಬಾರ್ದು ನೋಡಿ. ಡ್ರೈ ಫ್ರೂಟ್ಸ್ ಏನದ್ರಿ, ನಾ ಫ್ರೈ ಮಾಡಿಟ್ಟಿಲ್ಲ, ಅವೆಲ್ಲ ಹಾಕೋತೀನಿ ರೀ ಇದ್ರಾಗ ತುಪ್ಪದಾಗಿನ ರೀ. ಈಗ ನೋಡಿ, ಈ ರೀತಿ ಎಲ್ಲ ಮಿಕ್ಸ್ ಆಗ್ಬೇಕ್ರಿ ಇದು ಸಕ್ಕರೆ ರವೆ ಸಂಪೂರ್ಣವಾಗಿ. ನೋಡಿರಿ, ಈಗ ಮತ್ತೊಂದು ಸ್ವಲ್ಪ ತುಪ್ಪ ಹಾಕ್ತೇನೆ ರೀ ಅದಕ್ಕೆ. ಮತ್ತು ತುಪ್ಪ ಹಾಕ್ಬೇಕು, ಚಲೋ ಬರ್ತೈತೆ ರೀ. ತುಪ್ಪ ಎಷ್ಟು ಹಾಕ್ತೀವಿ ಅಷ್ಟು ಚಲೋ ಬರ್ತೈತಿ, ಕಂಪು ಬರ್ತೈತಿ, ಮತ್ತು ತಾಳ್ಕಿ ಬರ್ತಾವೆ ರೀ, ಬಾಯಾಗ ಟೇಸ್ಟ್ ಆಕತ್ತೆ ರೀ ತುಪ್ಪ ಇರೋದ್ರಿಂದ. ಯಾಕಂದ್ರೆ ಇದು ಪಾಕ ಮಾಡಂಗಿಲ್ಲ ನಾವು. ಪಾಕ ಮಾಡೋ ಪದ್ಧತಿ ಮೊದಲು ಇದು ಏಲಕ್ಕಿ ಪೌಡ್ರ್, ಸ್ವಲ್ಪ ಏಲಕ್ಕಿ ಕೊಟ್ಟು ಪೌಡ್ರ್ ಮಾಡಿಟ್ಟೀನಿ, ಏಲಕ್ಕಿ ಹಾಕ್ತೀನಿ ರೀ. ಇಲ್ಲಿ ನೋಡಿರಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾಕತ್ತೀನಿ ರೀ. ಈಗ ಏನೈತಿ, ನೀವು ಭಾಳ ಕಾಳಜಿಯಿಂದ ಅಂದ್ರೆ ಇದು ನೋಡಿರಿ, ಈ ಪದ್ಧತಿ ಹೊಸ ಪದ್ಧತಿ ಇದು. ಪಾಕ ಮಾಡಿ ಹಾಕೋದು ಫೇಲ್ ಆಕತ್ತ. ಈಗಿನ ಜನ್ರಿಗೆ ಏನು ಮಾಡ್ಯಾರ, ಇದು ಹೊಸ ಪದ್ಧತಿ ರೀ. ಸಕ್ಕರೆ ಮಿಕ್ಸರ್ ಹಚ್ಚಿ ಪೌಡ್ರ್ ಮಾಡಿ ಹಾಕೋದು ರೀ. ಆದ್ದರಿಂದ ಐತಿ ನಾವು ರವಾವನ್ನು ಚೆನ್ನಾಗಿ ಹುರ್ಕೋಬೇಕು ರೀ. ನೋಡಿ, ಕಾಸಿ ಆರಿಸಿದ ಹಾಲು ಸ್ವಲ್ಪ ಹಾಕೋತೀನಿ ರೀ. ಇದೇ ಪ್ರಕಾರ ನಾವು ಎಷ್ಟೆಷ್ಟು ಬೇಕು ಅಷ್ಟಷ್ಟು ಹಾಲನ್ನು ಹಾಕ್ಬೇಕು ರೀ. ನಮ್ಗೆ ಹದಕ್ಕೆ ಹದ ಬರುವಂಗೆ ಭಾಳ ಹಾಕ್ಬಾರ್ದು ರೀ. ಸ್ವಲ್ಪ ಸ್ವಲ್ಪ ಹಾಕೋತ ಕಲ್ಸ್ಕೋಬೇಕು ರೀ ಅದನ್ನು. ಅಂದ್ರೆ ಉಂಡೆ ಕಟ್ಟಕ್ಕೆ ಬರುವ ಹದ ಬರುವಂಗೆ ಕಲ್ಸ್ಕೋಬೇಕು ರೀ. ಇದು ಹೊಸ ಪದ್ಧತಿ ರೀ. ಇದು ಭಾರಿ ಟೇಸ್ಟ್ ಆಕ್ಕವ್ರಿ ಉಂಡೆ ರೀ. ಮತ್ತು 2 ದಿವ್ಸ ಇಟ್ಟರು ಏನೂ ಆಗಂಗಿಲ್ಲ ರೀ. ಪಾಕದಾಗ ಮಾಡೋಕ್ಕಿಂತ ಮಾಡೋ ಉಂಡಿಕ್ಕಿಂತ ಇದು ಉಂಡೆ ರುಚಿನ ಚೇಂಜ್ ಆಕತ್ತೆ ರೀ.
ನೋಡಿ ಸ್ನೇಹಿತರೆ, ಪೂರ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ಹಾಲು ಬೇಕು ಅನ್ಸತಿ, ಇನ್ನೊಂದು ಸ್ವಲ್ಪ ಹಾಲು ಹಾಕೋತೀನಿ ರೀ. ಮತ್ತು ಕೈಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ರೀ. ಉಂಡೆ ಕಟ್ಟಾಕ ಹದ ಬರುವಂಗೆ ನಾವು ಅದು ಎಷ್ಟು ಬೇಕೋ ಅಷ್ಟಷ್ಟು ಹಾಲು ಹಾಕೋತೋಗ್ರಿ. ಭಾಳ ಹಾಕಿದ್ವು ಅಂದ್ರೆ ಅಳಕಾತ ಉಂಡೆ ಕಟ್ಟಾಕ ಉಂಡೆ ಮೆತ್ತಗಾಗಿ ಬಿಡ್ತಾವೆ ರೀ. ಏನು ರೀ, ಇಟ್ಟರೆ ಚಪಟ ಹಾಕತ್ತಾವ್ರಿ. ಅದಕ್ಕೇನೈತಿ ನಾವು ಅಷ್ಟಷ್ಟು ಹದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಲು ಹಾಕೋತ ಹೋಗ್ಬೇಕು ರೀ. ನೋಡಿ ಸ್ನೇಹಿತರೆ, ಡ್ರೈ ಫ್ರೂಟ್ಸ್ ಅದು ಹೆಂಗೆ ಕಾಣಕತ್ತಾವ, ಹಿಂಗಾಗ್ಯದ ನೋಡ್ರಿ ಈಗ. ಏನು ರೀ, ಈಗ ಏನು ಮಾಡ್ತೀನಿ, ಒಂದೊಂದು ಇದ್ರೆ ಒಂದು ಡ್ರೈ ಫ್ರೂಟ್ಸ್ ಅದು ತೊಗೊಂಡು ತೊಗೊಂಡು ಒಂದೊಂದು ನಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಕಟ್ಕೋಬೇಕು ರೀ. ದೊಡ್ಡ ಸಣ್ಣ ಈ ರೀತಿ ನೋಡ್ರಿ, ಹಿಂಗೆ ಇದು ಮಾಡ್ಬೇಕು ರೀ. ರೌಂಡಾಗಿ ಒತ್ತಿ ಒತ್ತಿ ಕಟ್ಬೇಕು ರೀ. ಸ್ವಲ್ಪ ಇದಾಗುತ್ತಾನ, ಸ್ವಲ್ಪ ಆಯ್ತಂದ್ರೆ ಭಾಳ ಗಟ್ಟಿಯಾಗಿ ಬಿಡ್ತಾವ್ರಿ ಇವು, ತಿನ್ನಕ್ಕೆ ಬರುವಂಗೆ ಆಗಿಬಿಡ್ತಾವೆ ನೋಡಿ. ಇದ್ರ ಮೇಲೆ ಏನು ಮಾಡ್ತೀನಿ, ಒಂದು ಒಣ ದ್ರಾಕ್ಷಿ ಹಚ್ಚಿಟ್ಬಿಡ್ತೀನಿ ರೀ. ಹಾಂ, ಅದೇ ರೀತಿ ಮತ್ತೊಂದು ತೊಗೋತೀನಿ ನೋಡ್ರಿ. ಈಗ ನಾವು ಸೈಜ್ ನೀವು ದೊಡ್ಡ ಬೇಕಾದ್ರೆ ಮಾಡ್ಕೋಬೋದು ರೀ, ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ ಮಾಡ್ಕೋಬೋದು. ನಾವೊಂದು ಲಿಂಬೆ ಹಣ್ಣಿನ ಸೈಜ್ ಹಿಡ್ಕೊಂಡಿನಿ ರೀ. ಇದು ಭಾಳ ಟೇಸ್ಟಿ ರೀ. ಮತ್ತು ಇದು 8 ದಿವ್ಸಗಟ್ಟಲೆ ಇಟ್ಟು ತಿನ್ನಕ್ಕೆ ಬರ್ತದೆ ರೀ. ಹಾಲು ಹಾಕಿರ್ತದೆ ರೀ ಅದಕ್ಕೆ. ಏನು ರೀ, ಅಗದಿ ಇದು ಏನಂತಿ ಮತ್ತು ಮಡಿ ಮಡಿ ಮಾಡ್ತಾರಲ್ಲ, ಮಡಿ ಮಾಡೋರಂತೂ ಭಾಳ ಉತ್ತಮ ರೀ ಉಂಡೆ. ಯಾಕಂದ್ರೆ ನೀರು ಹಚ್ಚಿರೋದಿಲ್ಲ ಒಟ್ಟು ಇದಕ್ಕೆ, ಹಾಲಿನಲ್ಲಿ ಮಾಡಿರ್ತೈತಲ್ಲ, ಅದಕ್ಕೆ ಮಡಿಯಿಂದ ತಿನ್ನೋರಿಗೆ ಚಲೋ ಭಾಳ ರೀ. ಸ್ನೇಹಿತರೆ, ಈಗ ರವಾ ಉಂಡೆ ರೆಡಿ ಆಗೈತ್ರಿ. ಇದು ಯಾವುದೇ ರೀತಿ ಪಾಕ ಮಾಡಿಲ್ಲ, ಏನಿಲ್ಲ. ಏನು ರೀ, ಇದು ಹೊಸ ನಮ್ಮ ಮನೆ ಹೊಸ ಪದ್ಧತಿ ಪ್ರಕಾರ ಮಾಡೀವ್ರಿ. ಒಂದು ಗ್ಲಾಸ್ ರವೆ ಬಾಂಬೆ ರವೆದಾಗ ಒಂದು ಗ್ಲಾಸ್ ಬಾಂಬೆ ರವೆ, ಒಂದು ಗ್ಲಾಸ್ ಸಕ್ಕರೆ ತೊಗೊಂಡು ಮಾಡೀವ್ರಿ. 17 18 ಉಂಡೆ ಆಗ್ಯಾವ ನೋಡ್ರಿ ಇವು. ಏನು ರೀ, ಭಾರಿ ಟೇಸ್ಟಿ ಆಗ್ಯಾವ ರೀ, ಭಾರಿ ಇದು ಆಗ್ಯಾವು. ನೀವು ಮನೆ ಒಳಗೆ ಮಾಡಿರಿ, ನೋಡಿರಿ, ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ನೀವು ಮನೆಯೊಳಗೆ ಮಾಡಿ ನಮಗೆ ಕಮೆಂಟ್ ಮಾಡಿರಿ, ಟೇಸ್ಟ್ ಹೇಳ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.